ಕಾಳನ್ನು ನಾವು ನೆನೆಸದ ಬೇಯಿಸ್ಲಾರ್ದಂಗೆ ನಾನು ಇವತ್ತಿನ ದಿನ ಹುರಿದು ಸಾರು ಮಾಡತ್ತೀನಿ. ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಮಧು, uttara karnatakada adugegalu ಚಾನಲ್ನ ವೀಕ್ಷಿಸುತ್ತಿರೋ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ಹುರುಳಿ ಕಾಳನ್ನು ಹುರಿದು ಸಾರು ಮಾಡೋದು ಹೆಂಗಂತ ಹೇಳ್ಕೊಡ್ತೀನಿ. ಮೊದಲಿಗೆ ನಾವು ಒಂದು ದಪ್ಪ ತಳ ಇರೋಂಥ ಒಂದು ಬಾಣಲಿನ ಇಟ್ಕೊಳ್ಬೇಕು. ಆ ಬಾಣಲಿಗೆ 3 ಚಮಚದಷ್ಟು ಹುರುಳಿಕಾಳು, 2 ಚಮಚದಷ್ಟು ಕೊತ್ತಂಬರಿ ಕಾಳು, 1 ಚಮಚದಷ್ಟು ಜೀರಿಗೆ, ಇವಿಷ್ಟನ್ನು ಹುರ್ಕೊಳ್ರಿ. ಅದಾದಮೇಲೆ ನಾವು ಇದಕ್ಕೆ ಒಂದು ಅರ್ಧ ಹೋಳಿನಷ್ಟು ತೆಂಗಿನಕಾಯಿನ ಹೋಳು ಕಟ್ ಮಾಡಿ ಹಾಕ್ಕೊಳ್ಬೇಕಾಗ್ತೈತಿ. ಹಂಗೆ ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿನೂ ಸೇರಿಸ್ಕೋಬೇಕು. ಆಮೇಲೆ ರುಚಿಗೆ ಬೇಕಾಗುವಷ್ಟು ಅಚ್ಚ ಖಾರದ ಪುಡಿನ ಅಥವಾ ನೀವು ಒಣ ಮೆಣಸಿನ್ಕಾಯಿನಾದ್ರೂ ಹುರ್ಕೊಳ್ರಿ. ಒಣ ಮೆಣಸಿನ್ಕಾಯಿ ಹಾಕಿದರೆ ಹುರ್ಕೊಳ್ರಿ. ಖಾರ ಪುಡಿ ಹಾಕಿದ್ರೆ ಸ್ಟೋವ್ ಆಫ್ ಮಾಡಿದ ಮೇಲೆ ರುಚಿಗೆ ಬೇಕಾಗುವಷ್ಟು ಖಾರ ಪುಡಿನ ಹಾಕಿ ಇದನ್ನು ಮಾಡಿರಿ. ಮಿಕ್ಸ್ ಮಾಡಿಕೊಂಡು ಕಂಪ್ಲೀಟಾಗಿ ಆರಿದ ಮೇಲೆ ರುಬ್ಕೊಳ್ಬೇಕಾಗ್ತೈತಿ. ಒಂದು ಅರ್ಧದಷ್ಟು ಉಳ್ಳಾಗಡ್ಡಿನ ಕಟ್ ಮಾಡಿ ಹಾಕ್ಕೊಂಡು ನಾನು ನುಣ್ಣಗೆ ರುಬ್ಕೊಂಡೇನಿ, ಸ್ವಲ್ಪ ನೀರು ಹಾಕಿ. ಹಂಗೆ ಅದ ಬಾಣಲಿ ಒಳಗನ ನಾನು 2 ಟೊಮೊಟೊನ ಕಟ್ ಮಾಡಿ ಹಾಕ್ಕೊಂಡೇನಿ. ನಾನಿಲ್ಲಿ ತೊಗೊಂಡಿರೋದು ಜವಾರಿ ಟೊಮೆಟೊ ಹಣ್ಣು. ಆ ರುಬ್ಬಿರುವಂತಹ ಒಂದು ಮಿಶ್ರಣವನ್ನು ಇದಕ್ಕೆ ಸೇರಿಸಿ ಒಂದು 2 ಲೋಟದಷ್ಟು ನೀರನ್ನು ಸೇರಿಸ್ಕೊಳ್ತೇನೆ, ಜಾರ್ ತೊಳೆದಿರೋ ನೀರಿಗೆ ಹಾಕ್ಕೊಂಡು. ಆಮೇಲೆ ಇದಕ್ಕೆ ರುಚಿಗೆ ಬೇಕಾಗುವಷ್ಟು ಉಪ್ಪು, ಆಮೇಲೆ ಮತ್ತು ಇದಕ್ಕೊಂದು ಸ್ವಲ್ಪ ಹುಳಿ ಬೆಲ್ಲನ ಹಾಕ್ಕೊಳ್ಬೇಕಾಗ್ತೈತಿ. ನಾವು 2 ಜವಾರಿ ಟೊಮೆಟೊನ ಹಾಕಿರೋದ್ರಿಂದ ನಾನಿಲ್ಲಿ ಹುಳಿನ ನೋಡಿ ಹಾಕ್ಕೊಳ್ತೀನಿ. ಒಂದು ಸಣ್ಣ ಲಿಂಬೆ ಹಣ್ಣಿನಷ್ಟು ಹುಳಿನ ಹುಣಸೆ ಹಣ್ಣನ್ನ ನೆನೆಸಿಟ್ಕೊಂಡಿದ್ದೆ, ಅದನ್ನ ರಸ ತೆಗೆದು ಹಾಕ್ಕೊಳ್ತೇನೆ ನೋಡಿರಿ. ಇಷ್ಟೆಲ್ಲ ಹಾಕಿದ ಮೇಲೆ ನಾವು ಇದನ್ನ ಈಗ ಪಳ ಪಳ ಅಂತ ಕುದಿಸ್ಕೊಳ್ಬೇಕು. ಈಗ ನಾವು ಹುರುಳಿಕಾಳು ಹಾಕಿರ್ತೀವಲ್ಲ, ಅದು ಟೇಸ್ಟು ಕೊಡ್ತೈತಿ. ಈಗ ನಾವು ಕಟ್ನ ಬಸ್ತು ಸಾರು ಮಾಡೋ ಟೇಸ್ಟ್ ಬೇರೆ, ಆಮೇಲೆ ಕಾಳನ್ನ ಬೇಯಿಸಿ ರುಬ್ಬಿ ಮಾಡ್ತಾರಲ್ಲ ಅದು ಒಂಥರ ಟೇಸ್ಟ್ ಬೇರೆ, ಹುರಿದು ರುಬ್ಬಿ ಮಾಡಿರುವಂತಹ ಟೇಸ್ಟ್ ಬೇರೆ ಆಗ್ತೈತೆ ನೋಡಿರಿ. ಎಲ್ಲದ್ರಾಗೂ ಒಂದು ಸ್ವಲ್ಪ ಬೇರೆ ಬೇರೆ ಅನ್ನಿಸ್ತೈತಿ ಟೇಸ್ಟ್, ಆಮೇಲೆ ಮಾಡೋ ವಿಧಾನವೂ ಬೇರೆ ಅನ್ನಿಸ್ತೈತಿ. ಇದು ಒಂಥರ ಹುರಿದು ಮಾಡಿರುವಂತಹ ಸಾರು ರುಚಿ ಅನ್ನಿಸ್ತೈತಿ. ಮನೆಯೊಳಗೆ ತರಕಾರಿ ಅಥವಾ ಬ್ಯಾಳಿ ಏನು ಇರ್ಲಾರ್ದಾಗ ಹುರುಳಿಕಾಳಿದ್ರೆ ಒಮ್ಮೆ ಹಿಂಗೆ ಟ್ರೈ ಮಾಡಿ ನೋಡಿರಿ. ಪಳ ಪಳ ಅಂತ ಕುದಿಸ್ಕೊಂಡ್ಮೇಲೆ ಇದಕ್ಕೊಂದು ಸಿಂಪಲ್ ಒಗ್ಗರಣೆ ಕೊಟ್ರೆ ಮುಗೀತು ನೋಡಿರಿ. ನಾನಿಲ್ಲಿ ಒಗ್ಗರಣೆ ಬಟ್ಲಿಗೆ ಒಂದು 2 ಚಮಚದಷ್ಟು ಎಣ್ಣೆ, ಜೀರಿಗೆ, ಸಾಸಿವೆ, ಕರಿಬೇವು, ಕೊತ್ತಂಬರಿ ಸೊಪ್ಪು ಇಷ್ಟ ಹಾಕಿ ನಾನು ಫ್ರೈ ಮಾಡಿಕೊಂಡು ಒಗ್ಗರಣೆ ಹಾಕ್ಕೊಳ್ತೀನಿ. ಇಷ್ಟ ನೋಡಿರಿ, ಭಾಳ ಸಿಂಪಲ್ಲಾಗಿ ಮಾಡೀನಿ, ಇದು ಭಾಳ ಟೇಸ್ಟಿನೂ ಆಗಿರ್ತೈತಿ. ಹಿಂಗೆ ಒಮ್ಮೆ ಟ್ರೈ ಮಾಡಿ ನೋಡಿರಿ. ಬಿಸಿ ಬಿಸಿ ಅನ್ನದ ಜೊತೆ ಈ ಒಂದು ಹುರುಳಿಕಾಳು ಸಾರು ಮಸ್ತ್ ಟೇಸ್ಟ್ ಅನ್ನಿಸ್ತೈತಿ. ಇವತ್ತಿನ ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಗೈತಿ ಅಂತ ಅಂದ್ಕೊಂಡೇನಿ. ಹಂಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ವಿಡಿಯೋ ಶೇರ್ ಮಾಡಿರಿ, ಮತ್ತು ನೀವು ಕಾಮೆಂಟ್ ಮಾಡಿರಿ, ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ವಿಡಿಯೋ ನೋಡಿದೆಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.